ಇವತ್ತಿನ ಕಲಾಪದಲ್ಲಿ ಬುರುಡೆ ಶೋಧ ಭವಿಷ್ಯ, ಕಾಂಗ್ರೆಸ್ ವರ್ಸಸ್ ದೋಸ್ತಿ ಮಧ್ಯೆ ಧರ್ಮಯುದ್ಧವಾಗತ್ತಾ? ಇವತ್ತು ಸದನದಲ್ಲಿ ಪರಮೇಶ್ವರ್ ಉತ್ತರಿಸ್ತಾರೆ. ಅಧಿವೇಶನದಲ್ಲಿ ಇವತ್ತು ಧರ್ಮಸ್ಥಳ ವಿಚಾರ ಪ್ರಸ್ತಾಪ ಆಗತ್ತೆ. ಗೃಹ ಸಚಿವ ಪರಮೇಶ್ವರ್ ಉತ್ತರದ ಕಡೆ ಎಲ್ಲರ ಗಮನ ಇದೆ. ಇವತ್ತಿನ ಅಧಿವೇಶನದಲ್ಲಿ ಅಧಿವೇಶನದಲ್ಲಿ ಬಿಸಿ ಬಿಸಿ ಚರ್ಚೆಯಾಗೋದು ಪಕ್ಕ. ಇವತ್ತಿನ ಉತ್ತರಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ಈಗಾಗಲೇ ಮೂವತ್ತೈದು ಶಾಸಕರು ಸೇರಿದಂತೆ ವಿಜಯೇಂದ್ರ ಧರ್ಮಸ್ಥಳ ಭೇಟಿ ಕೊಟ್ಟು ಬಂದಿದ್ದಾರೆ. ಇವತ್ತು ಪರಮೇಶ್ವರ್ ಅವರು ಸದನದಲ್ಲಿ ಧರ್ಮಸ್ಥಳದ ಬಗ್ಗೆ ಉತ್ತರಿಸೋರಿದ್ದಾರೆ. ಬಿಜೆಪಿ ಕಾಂಗ್ರೆಸ್ ಮೇಲೆ ಬೊಟ್ಟು ಮಾಡಿ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದೆ. ಎಸ್ಐಟಿ ವರದಿಯ ಮಧ್ಯಂತರ ವರದಿಯ ಮಾಹಿತಿ ಸಿಗುತ್ತಾ ಇವತ್ತು ಅನ್ನೋದು ಪ್ರಶ್ನೆ. ಹದಿನೇಳು ದಿನ, ಹದಿನೇಳನೇ ದಿನ ಹದಿನೇಳು ಉತ್ಖನನ. ನಿನ್ನೆ ಬಿಜೆಪಿ ಶಾಸಕರು ಮತ್ತು ತಂಡ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿಯಾದ್ರು, ಮಂಜುನಾಥನ ದರ್ಶನ ಪಡೆದ್ರು. ಎಸ್ ಆರ್ ವಿಶ್ವನಾಥ್ ಮೊನ್ನೆ ನೂರು ಕಾರ್ಗಳಲ್ಲಿ ಧರ್ಮಸ್ಥಳಕ್ಕೆ ಹೊರಟರು. ನೂರು ಕಾರ್ ಕಾರ್ಗಳ ರ್ಯಾಲಿಯಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ವಾಸ್ತವ್ಯ ಹೂಡಿದ್ರು. ಸಂಜೆಯ ಹೊತ್ತಿಗೆ ವಿಜಯೇಂದ್ರ ಮತ್ತು ತಂಡ ಸೇರ್ಪಡೆಯಾಯಿತು. ನಿನ್ನೆ ಎಲ್ಲರೂ ಹೋಗಿ ಧರ್ಮಸ್ಥಳದಲ್ಲಿ ಮಂಜುನಾಥನ ದರ್ಶನ ಪಡೆದು ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿಯಾಗಿ ವಾಪಸ್ ಬಂದಿದ್ದಾರೆ. ಈ ಮೂಲಕ ಬಿಜೆಪಿ ಶಕ್ತಿ ಪ್ರದರ್ಶನ ಮಾಡಿದೆ. ಹಾಗಾದ್ರೆ ಯಾವಾಗ ಸಲ್ಲಿಕೆಯಾಗತ್ತೆ ಮಧ್ಯಂತರ ವರದಿ? ಕುತೂಹಲ ಮೂಡಿಸಿದೆ ಮಧ್ಯಂತರ ವರದಿ. ಶವಶೋಧದ ಬಗ್ಗೆ ಈವರೆಗೂ ಪಡೆದ ಹೇಳಿಕೆಗಳ ಸಂಗ್ರಹ ಆಗಿದೆ. ಧರ್ಮಸ್ಥಳ ಪರ ಗಟ್ಟಿ ಧ್ವನಿ ಎತ್ತಿದೆ ಕೇಸರಿ ಪಡೆ. ಷಡ್ಯಂತ್ರದ ರೂವಾರಿಗಳ ವಿರುದ್ಧ ಕ್ರಮಕ್ಕೆ ಪಟ್ಟು ಹಿಡಿದಿದೆ. ಶವಶೋಧಕ್ಕೆ ಕಾಂಗ್ರೆಸ್ ನಾಯಕರಲ್ಲೂ ಕೂಡ ಆಕ್ಷೇಪ ಹೊರಗೆ ಬರ್ತಾ ಇದೆ. ಒಬ್ಬೊಬ್ಬರೇ ಮಾತಾಡ್ತಾ ಇದ್ದಾರೆ. ರಾಜ್ಯದಾದ್ಯಂತ ಧರ್ಮಸ್ಥಳ ಭಕ್ತರ ಆಕ್ರೋಶ ಭುಗಿಲೇಳ್ತಾ ಇದೆ. ಆಯಾ ಜಿಲ್ಲೆಗಳಲ್ಲಿ ಪ್ರತಿದಿನ ಪ್ರತಿಭಟನೆಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ಧರ್ಮಸ್ಥಳ ವಿಚಾರದಲ್ಲಿ ಈಗ ಕಾಂಗ್ರೆಸ್ ಇಕ್ಕಟ್ಟಿಗೆ ಸಿಲುಕೊಳ್ತಾ ಧರ್ಮಸ್ಥಳಕ್ಕೆ ಧಕ್ಕೆ ತರೋದಕ್ಕೆ ಪ್ರಯತ್ನ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಅಂತ ಬಿಜೆಪಿ ಹೇಳ್ತಾ ಇದೆ. ಧರ್ಮಸ್ಥಳ ವಿವಿಧ ಕಡೆ ಅಗೆದು ಶವಗಳ ಹುಡುಕಾಟ ಮಾಡಿದ್ದಾರೆ. ಎಲ್ಲ ಬೆಳವಣಿಗೆಯಿಂದ ಸರ್ಕಾರ ಒತ್ತಡಕ್ಕೆ ಸಿಲುಕ್ತಾ ಸರ್ಕಾರದ ಮುಂದಿರುವ ಆಯ್ಕೆಗಳು ಏನೇನು ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಶ್, ಸದ್ಯಕ್ಕೆ ಮಧ್ಯಂತರ ವರದಿ ಯಾವಾಗ ಹೊರಗೆ ಬೀಳಬಹುದು, ಏನ್ ಇನ್ಫಾರ್ಮೇಶನ್ ಇದೆ ಅಂಡ್ ಇವತ್ತು ಪರಮೇಶ್ವರ್ ಅವ್ರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲರ ಕುತೂಹಲ ಇದೆ.
ಭಾವನಾ, ಧರ್ಮಸ್ಥಳದ ವಿಚಾರವಾಗಿ ಈಗಾಗಲೇ ವಿಧಾನಸಭಾ ಅಧಿವೇಶನದಲ್ಲಿ ಸಾಕಷ್ಟು ಚರ್ಚೆ ನಡೆದಿದೆ. ಈ ಒಂದು ಚರ್ಚೆಗೆ ಸೋಮವಾರ ಅಂದ್ರೆ ಇವತ್ತು ಉತ್ತರ ಕೊಡೋದಾಗಿ ಮೊನ್ನೆಯ ದಿವಸ ಪರಮೇಶ್ವರ್ ಅವರು ಸದನದಲ್ಲಿ ಘೋಷಣೆಯನ್ನ ಮಾಡಿದ್ರು. ಧರ್ಮಸ್ಥಳದ ಪ್ರಕರಣದಲ್ಲಿ ಈಗಾಗಲೇ ಏನೆಲ್ಲ ಬೆಳವಣಿಗೆಗಳು ನಡೆದಿವೆ ಅನ್ನುವಂಥದ್ದು ಆ ಗೊತ್ತಿದೆ. ಆ ಅನಾಮಿಕನೊಬ್ಬ ಕೊಟ್ಟ ದೂರಿನ ಹಿನ್ನೆಲೆಯಲ್ಲಿ ಧರ್ಮಸ್ಥಳದ ವಿವಿಧ ಭಾಗಗಳಲ್ಲಿ ಶೋಧ ಕಾರ್ಯ ನಡೆದಿತ್ತು. ಸುಮಾರು ಹದಿನೇಳು ಕಡೆ ಉತ್ಖನನ ನಡೆದ್ರೂ ಕೂಡ ಒಂದೆರಡು ಆರನೇ ಸ್ಥಳದಲ್ಲಿ ಒಂದಷ್ಟು ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದ್ವು. ಈಗ ಸದ್ಯಕ್ಕೆ ಸರ್ಕಾರದ ಉತ್ತರ ಏನು? ಈಗಾಗಲೇ ಬಿಜೆಪಿಯವರು ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅನ್ನುವಂಥ ನಿಟ್ಟಿನಲ್ಲಿ ನಿನ್ನೆ ಧರ್ಮಸ್ಥಳಕ್ಕೆ ಒಂದು ರ್ಯಾಲಿಯ ಮೂಲಕ ಹೋಗಿ ದೇವರ ದರ್ಶನವನ್ನ ಮಾಡಿಕೊಂಡು ವೀರೇಂದ್ರ ಹೆಗಡೆಯವರನ್ನ ಕೂಡ ಭೇಟಿ ಮಾಡಿ ನಿಮ್ಮ ಜೊತೆ ನಾವು ಇದ್ದೇವೆ ಅನ್ನುವಂಥ ಒಂದು ನೈತಿಕವಾದಂತಹ ಬೆಂಬಲವನ್ನ ಕೂಡ ಘೋಷಣೆ ಮಾಡಿದ್ರು. ರಾಜ್ಯದ ವಿವಿಧ ಜಿಲ್ಲೆಗಳಲ್ಲೂ ಕೂಡ ಧರ್ಮಸ್ಥಳ ಧರ್ಮಸ್ಥಳದ ಪರವಾಗಿ ಈಗಾಗಲೇ ರ್ಯಾಲಿಗಳು ಕೂಡ ನಡೀತಾ ಇದೆ. ಇದೆಲ್ಲದರ ನಡುವೆ ಧರ್ಮಸ್ಥಳ ವಿಚಾರವಾಗಿ ಏನು ನಡೀತಾ ಇತ್ತು ಅಂದ್ರೆ, ಆ ಧರ್ಮಸ್ಥಳ ಕ್ಷೇತ್ರದ ಪಾವಿತ್ರತೆಯನ್ನ ಹಾಳು ಮಾಡೋದಕ್ಕೆ ಒಂದು ಹುನ್ನಾರ ನಡೀತಾ ಇದೆ ಅನ್ನುವಂತ ಹಿನ್ನೆಲೆಯಲ್ಲಿ ಬಿಜೆಪಿ ಆರೋಪವನ್ನ ಮಾಡ್ತಾ ಇರುವಂತದ್ದು. ಇದರ ಬಗ್ಗೆ ಸಾಕಷ್ಟು ಚರ್ಚೆ ಕೂಡ ಗುರುವಾರದ ದಿನ ಆಗಿತ್ತು. ಈ ಚರ್ಚೆಗೆ ಉತ್ತರವನ್ನ ಇದೀಗ ಆ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಡ್ತಾ ಇದ್ದಾರೆ. ಇವತ್ತು ಸದನದಲ್ಲಿ ಯಾವ ರೀತಿ ಉತ್ತರ ಇರುತ್ತೆ, ಇದೆಲ್ಲದರ ಜೊತೆಯಲ್ಲಿ ಎಸ್ ಐ ಟಿ ಒಂದು ಮಧ್ಯಂತರ ವರದಿಯನ್ನ ಕೊಡಬೇಕು, ಅದನ್ನ ಸರ್ಕಾರ ಈಗಲೇ ಸ್ವೀಕಾರ ಮಾಡುತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ಅಧಿವೇಶನ ಮುಗಿದ ಬಳಿಕ ತೆಗೆದುಕೊಳ್ಬಹುದು ಅನ್ನುವಂತಹ ಒಂದು ಚರ್ಚೆಗಳು ಕೂಡ ಇದೆ. ಹಾಗಾಗಿ ಏನಾಗೋ ಏನಾಗಲಿದೆ, ಸರ್ಕಾರದ ಮುಂದೆ ಎರಡು ಆಯ್ಕೆಗಳಿದೆ. ಸದ್ಯಕ್ಕೆ ಇಲ್ಲಿಯ ತನಕ ನಡೆದಿರುವಂತಹ ತನಿಖೆಯನ್ನ ಹಾಗೆ ಕಂಟಿನ್ಯೂ ಮಾಡೋದು, ಅಂದ್ರೆ ಈಗ ಸಿಕ್ಕಿರುವಂತಹ ಅವಶೇಷಗಳು ಲ್ಯಾಬ್ಗೆ ಹೋಗಿದೆ, ಅದರ ವರದಿ ಬರುವವರೆಗೂ ಕಾದು ಆ ವರದಿ ಏನ್ ಬರುತ್ತೆ ಅದರ ಮೇಲೆ ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ಳುವಂಥದ್ದು ಸರ್ಕಾರದ ಮುಂದೆ ಇರುವಂತಹ ಒಂದು ಆಯ್ಕೆ. ಮತ್ತೊಂದು ಆಯ್ಕೆ ಅಂದ್ರೆ ಎಸ್ ಐ ಟಿಯನ್ನ ವಾಪಸ್ ಪಡೆಯುತ್ತಾ, ಸ್ಥಗಿತಗೊಳಿಸುತ್ತಾ ಎಸ್ ಐ ಟಿಯ ಕಾರ್ಯವನ್ನ ಅನ್ನುವಂಥದ್ದು ಒಂದು ಪ್ರಶ್ನೆ ಇದೆ. ಒಂದು ವೇಳೆ ಹಾಗೆ ಮಾಡಿದ್ದೇ ಆದಲ್ಲಿ ಮುಂದೆ ಇನ್ನೂ ಯಾವುದಾದರೂ ಇದಕ್ಕೆ ಸಂಬಂಧಪಟ್ಟಂತಹ ದೂರುಗಳು ಬಂದಂತಹ ಪ್ರಕರಣ ಸಂದರ್ಭದಲ್ಲಿ ಧರ್ಮಸ್ಥಳದ ಸ್ಥಳೀಯ ಪೊಲೀಸ್ ಠಾಣೆಯಲ್ಲೇ ದೂರುಗಳನ್ನ ಸ್ವೀಕಾರ ಮಾಡಿ, ಒಂದು ವೇಳೆ ಗಂಭೀರವಾದಂತಹ ಪ್ರಕರಣಗಳು ದೂರುಗಳು ಯಾವುದಾದ್ರೂ ಇದ್ರೆ ಅವುಗಳನ್ನ ಪರಿಗಣಿಸಿ ತನಿಖೆಯನ್ನ ಮುಂದುವರಿಸೋದು ಸರ್ಕಾರದ ಮುಂದೆ ಇರುವಂತಹ ಮತ್ತೊಂದು ಆಯ್ಕೆ. ಹಾಗಾಗಿ ಗೃಹ ಸಚಿವರಾದಂತಹ ಪರಮೇಶ್ವರ್ ಇವತ್ತು ಸದನದಲ್ಲಿ ಏನು ಉತ್ತರ ಕೊಡ್ತಾರೆ, ವಿಪಕ್ಷಗಳು ಇದನ್ನ ಯಾವ ರೀತಿ ಸ್ವೀಕಾರ ಮಾಡ್ತವೆ ಅನ್ನುವಂಥದ್ದು ಸದ್ಯದ ಪ್ರಶ್ನೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಮೂರು ದಿನಗಳ ವಿರಾಮದ ಬಳಿಕ ನಡೀತಾ ಇರುವಂತಹ ಅಧಿವೇಶನ ಇವತ್ತು ಒಂದಷ್ಟು ಕಾವೇರುವಂತದ್ದು ಖಚಿತ ಅಂತ ಹೇಳಲಾಗ್ತಾ ಇದೆ. ಭಾವನಾ.
ಎಸ್, ಧನ್ಯವಾದ ಸುರೇಶ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.